ಬಿಜೆಪಿ ಸೇರ್ಪಡೆ ಆಗಿದ್ದಾರೆ.
ನಮಗೂ ಕೂಡ ಈ ವಿಷಯ ತಿಳಿದು ಬಹಳ ಆಶ್ಚರ್ಯ ಆಯಿತು. ಮತ್ತು ಇದು ಒಂದು ಅತ್ಯಂತ ದುರದೃಷ್ಟಕರ ವಿಚಾರ. ಯಾಕಂದ್ರೆ ಶೆಟ್ಟರ್ ಅವರಿಗೆ ಹೋದ ಚುನಾವಣೆಯಲ್ಲಿ ಬಿಜೆಪಿಗವರು ಅವರ ಮತಕ್ಷೇತ್ರದಲ್ಲಿ ಪಕ್ಷವನ್ನು ಕಟ್ಟಿ ಬೆಳೆಸಿದಾಗಲೂ ಕೂಡ ಅವ್ರಿಗೆ ಕೇವಲ ಒಂದು ಟಿಕೆಟ್ ಅನ್ನು ಕೇಳ್ತಾ ಇದ್ರು. ಅವರು ಹಾಲಿ ಶಾಸಕರಿದ್ರು ಕೂಡ ಅವರಿಗೆ ಟಿಕೆಟ್ ಅನ್ನು ನಿರಾಕರಿಸಿದ್ರು. ಅಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಅವ್ರನ್ನ ಬರಮಾಡಿಕೊಂಡು ಅವ್ರಿಗೆ ನಾವು ಟಿಕೆಟ್ ಅನ್ನು ಕೊಟ್ಟಿದ್ವಿ. ಚುನಾವಣೆಯಲ್ಲಿ ಅವರು ಪರಾಭವಗೊಂಡ್ರು, ಅದೊಂದು ಬೇರೆ ವಿಚಾರ. ಅದಾಗ್ಯೂ ಕೂಡ ಅವ್ರನ್ನ ನಾವು ವಿಧಾನ ಪರಿಷತ್ತಿನ ಸದಸ್ಯರಾಗಿ ಮಾಡಿದ್ದೀವಿ ಮತ್ತು ಅವ್ರಿಗೆ ಅವರ ಅಭಿಪ್ರಾಯಗಳನ್ನ ಎಲ್ಲ ಪಕ್ಷದ ವೇದಿಕೆಯಲ್ಲಿ ಕೂಡ ಅವ್ರಿಗೆ ನಾವು ಗೌರವಿಸುವಂತ ಕೆಲಸವನ್ನು ಮಾಡಿದ್ವಿ. ಮುಂದೆ ಪಾರ್ಲಿಮೆಂಟ್ ಚುನಾವಣೆ ನಂತರ ಅವರಿಗೆ ಒಳ್ಳೆ ಭವಿಷ್ಯ ಇತ್ತು ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಅದಾಗಿನೂ ಕೂಡ ಯಾಕೆ ಎಷ್ಟು ತರಾತರೆಯಲ್ಲಿ, ಯಾಕಂದ್ರೆ ಅವರೊಬ್ಬರು ಹಿರಿಯರು, ನಾವು ಉಳಿದವರಿಗೆ ಮಾತನಾಡಕ್ಕೆ ಬರೋದಲ್ಲ. ಅವರು ಮಾಜಿ ಮುಖ್ಯಮಂತ್ರಿಗಳು, ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಿದ್ದಾರೆ. ಇಷ್ಟು ತರಾತುರಲ್ಲಿ ಆತುರದಲ್ಲಿ ಅವರು ಯಾಕೆ ನಿರ್ಧಾರ ತೆಗೆದುಕೊಂಡ್ರು, ಅವ್ರ ಮೇಲೆ ಏನು ಒತ್ತಡ ಇತ್ತು ಅಥವಾ ಅವ್ರಿಗೇನು ಆಮಿಷಗಳನ್ನ ಒಡ್ಡಿದಾರ ನಮಗೆ ತಿಳಿಲ್ಲ. ಒಂದ್ ವೇಳೆ ಆಮಿಷಗಳೇನಾದ್ರೂ ಇದ್ರೆ ಬಹುಶಃ ಅವರ ಮಟ್ಟಕ್ಕೆ, ಅವ್ರು ಬೆಳೆದು ಬರುವಂತ ಮಟ್ಟಕ್ಕೆ ಇವತ್ತು ದಿವಸ ಈ ರೀತಿ ತರಾತುರಿ ನಿರ್ಣಯ ತಗೊಳ್ಳುವಂತಹದ್ದು ಬಹಳ ದುರದೃಷ್ಟಕರ ಅಂತ ಮಾತ್ರ ನಾನು ಹೇಳಕ್ಕೆ ಬಯಸ್ತೇನೆ. ಈಗ ನಾವು ಕೂಡ ಇನ್ನು ಅವ್ರು ಏನು ಹೇಳ್ತಾರೆ ನೋಡೋಣ ಅಂತ. ಈಗ ಏನು ಅವ್ರ ಕಾರಣ ಕೊಡ್ಬೇಕಾಗತ್ತಲ್ಲ, ಈಗ ಏನ್ ಕಾರಣ ಕೊಡ್ತಾರೆ, ನಾವು ಯಾಕೆ ವಾಪಸ್ ಮತ್ತೆ ಬಿಜೆಪಿಗೆ ಹೋದೆ ಅಂತ ಹೇಳಿ. ಯಾಕಂದ್ರೆ ಬಂದಾಗ ನಾವು ಟಿಕೆಟ್ ಕೊಟ್ಟಿದ್ದೀವಿ, ಅವ್ರು ಸೋತಾಗ ನಾವು ವಿಧಾನ ಪರಿಷತ್ ಸದಸ್ಯರ ಮಾಡಿ ಅವ್ರನ್ನ ಗೌರವಿಸಿದ್ವಿ.
ಸರ್, ಅವ್ರು ಕರ್ಕೊಂಬರಕ್ ನೀವು ಕೂಡ ಮಾತುಕತೆ ಮಾಡಿದ್ರಿ.
ಎಲ್ಲರೂ ಕೂಡ
ಎಲ್ಲೊಂದ್ ಕಡೆ ಭ್ರಮನಿರಸ ಆಯ್ತು ಅಂತ ಅನ್ಸಲ್ಲ ಸರ್?
ನೀವು ಪ್ರಮುಖ ಪಾತ್ರವನ್ನು ವಹಿಸಿದ್ರೆ ಜಗದೀಶ್ ಶೆಟ್ಟರ್ ಅವರನ್ನ ಕಾಂಗ್ರೆಸ್ಗೆ ಕರ್ಕೊಂಡ್ ಬರುವಂತ ನಿಟ್ಟಿನಲ್ಲಿ. ಈಗ ಅವರು ನೀವು ಇದನ್ನು ನಿರೀಕ್ಷೆ ಮಾಡಿದ್ರೆ ಈ ರೀತಿ ಆಗುತ್ತೆ ಅಂತ?
ಹೌದು, ನಾನು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ. ಮಾಧ್ಯಮದಲ್ಲಿ ನೋಡುವಾಗ ನಾವು ಅದನ್ನ ಯಾವ ಕೂಡ ಈ ರೀತಿ ನಿಜವಾಗಿ ಇದು ಇರ್ಬೋದು ಅಂತ ಕೂಡ ನಾನು ಅಂದ್ಕೊಂಡಿಲ್ಲ. ಮತ್ತು ಅವ್ರು ನನ್ನ ಈ ಮಾಧ್ಯಮದ ವರದಿಗಳ ಮೇಲೆ ಅವರಿಗೆ ನಾನು ಕೇಳಕ್ಕೂ ಹೋಗಿಲ್ಲ. ಯಾಕಂದ್ರೆ ತಪ್ಪಾಗುತ್ತೆ. ಒಬ್ಬರು ಅವ್ರ ಸೀನಿಯರಿಟಿಗೆ, ಅವರೊಬ್ಬರು ಮಾಜಿ ಮುಖ್ಯಮಂತ್ರಿಗಳು, ಏನಪ್ಪ ನೀವೇನ್ರಿ ಇಲ್ಲಿ ಬರ್ರಿ ಮಾಧ್ಯಮದ ವರದಿ ಕೇಳಿ ನನಗೆ ಈ ಪ್ರಶ್ನೆ ಕೇಳಿದ್ರ ಅಂತೇಳಿ ಕೇಳಿದ್ದಾರಪ್ಪ ಅಂತ ನಾನು ಅದನ್ನು ಮಾತಾಡ್ಸಿಲ್ಲ. ಮತ್ತೆ ಈಗ ಏನೋ ಅವರು ಈ ನಿರ್ಣಯ ತಗೊಳ್ಳೋದು ಅವರು ಕೂಡ ನಮ್ಮನ್ನ ಏನು ಸಂಪರ್ಕ ಮಾಡಿಲ್ಲ, ಇಬ್ಬರು ಸಹ ಮಾತನಾಡಿಲ್ಲ. ನೋಡೋಣ, ಈಗ ಇನಿಷಿಯಲ್ ರಿಯಾಕ್ಷನ್ಸ್ ಕಾದ್ ನೋಡೋಣ, ಏನೋ ಅವ್ರು ಏನು ಉತ್ತರ ಕೊಡ್ತಾರೆ. ಒಟ್ಟಾರೆ ಈ ಆತುರದ ನಿರ್ಧಾರ ಆಗಬಾರ್ದಿತ್ತು. ಅವರ ಒಂದು ಘನತೆಗೆ, ಅವರ ಒಂದು ಮಟ್ಟಕ್ಕೆ ಇದು ಬಹುಶಃ ಸರಿಯಾದದ್ದಲ್ಲ. ಜನ ಇದನ್ನ ಬೇರೆ ಅರ್ಥದಲ್ಲಿ ಅದನ್ನು ಭಾವಿಸ್ತಾರೆ. ಏನಪ್ಪ ಇವರು ಅಧಿಕಾರಕ್ಕೋಸ್ಕರ ಇಲ್ಲಿ ಟಿಕೆಟ್ ಬಂದ್ರು, MLC ಮಾಡಿದ್ರೆ ಹುಟ್ಟಾಗಿ ಹೋದ್ರು, ಮತ್ತೆ ಅಲ್ಲೇನೋ ಒಂದು ವರ್ಷ ಇವತ್ತಿನ ಆಮಿಷ ಒಡ್ಡಿದಾರ ಹೋದ್ರು. ಅವರ ಒಂದು ಘನತೆಗೆ ಅವರವ್ರಿಗೆ ಇದು ಹಿನ್ನಡೆ ಆಗ್ತದೆ ಅನ್ನೋದು.
ಸರ್, ಲಿಂಗಾಯತ ಮತಗಳಿಗೆ ಏನಾದ್ರು ಸಮಸ್ಯೆ ಆಗುತ್ತಾ ಅಂತ ಸರ್?
ಸರ್.
ಲಿಂಗಾಯತ ಮತಗಳಿಗೆ ಸರ್, ಯಾಕಂದ್ರೆ.
ನೋಡಿ, ಈಗ ಇದರಲ್ಲಿ ಲಿಂಗಾಯತು ಇದನ್ನ ಹಾಕಬಾರ್ದು. ಈಗ ನೋಡಿ, ಈಗ ಜಗದೀಶ್ ಶೆಟ್ಟರ್ ಅವ್ರಿಗೆ ಹಿಂದೆ ಅನ್ಯಾಯ ಆದಾಗ ಅವ್ರು ಇಲ್ಲಿ ಬಂದಿದ್ರು. ಅವಾಗ ಲಿಂಗಾಯತರಿಗೆ ಏನೋ ಅನ್ಯಾಯ ಆಗಿರ್ಬೇಕಂತ ಆಗಿತ್ತಪ್ಪ, ಅವ್ರಿಗೊಂದು ಟಿಕೆಟ್ ಕೊಡ್ಲಿಲ್ಲ ಅವರು ಮಾಜಿ ಮುಖ್ಯಮಂತ್ರಿ. ಅವ್ರು ನನಗೆ ಮಂತ್ರಿ ಮಾಡೋದು ಬೇಡ, ನಾನು ಬರೀ ಒಂದು ಟಿಕೆಟ್ ಕೊಡಿ ಅಂತ ಹೇಳಿದ್ರು ಅವಾಗ. ಅಲ್ಲಿ ನಮ್ಗೆ ಗೊತ್ತಿದೆ.